ಎಲ್ರಿಗೂ ನಮಸ್ಕಾರ. ಧ್ಯಾನ ಹಾಗೂ ಅದರಿಂದ ಆಗುವಂಥ ಉಪಯೋಗಗಳೇನು ಹೇಳುವಂತ ನಾವು ಈ ಇಂದಿನ ಸಂಚಿಕೆಯಲ್ಲಿ ನಾವು ನೋಡೋಣ. ಮಿತ್ರರೇ, ಮತ್ತೊಂದು ಹೊಸದಾದ ವಿಚಾರದೊಂದಿಗೆ ನಾನು ನಿಮ್ಮ ಎದುರಿಗೆ ಮತ್ತೆ ಬಂದಿದ್ದೇನೆ. ಕಳೆದ ಕೆಲವ ಕೆಲವು ಸಂಚಿಕೆಗಳಲ್ಲಿ ನಾವು ಸ್ಟ್ರೆಸ್ ಅಥವಾ ಉದ್ವೇಗವನ್ನು ನಾವು ಹೇಗೆ ಕಡಿಮೆ ಮಾಡೋದ್ರಿಂದ ಹೇಗೆ ನಮಗೆ ಡಯಾಬಿಟೀಸ್ ಕಂಟ್ರೋಲು ಉತ್ತಮವಾಗಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಹೇಳೋದನ್ನು ನಾವು ತಿಳಿದುಕೊಳ್ತಾ ಇದ್ವಿ. ಸೊ ಹಾಗಾಗಿ ನಿದ್ರೆಯ ಪ್ರಾಮುಖ್ಯತೆ ಏನು, ವ್ಯಾಯಾಮ ಅಥವಾ ಎಕ್ಸಸೈಸ್ನ ಪ್ರಾಮುಖ್ಯತೆ ಏನು, ಮತ್ತು ಮ್ಯೂಸಿಕ್ ಥೆರಪಿಯಿಂದ ಹೇಗೆ ಡಯ ಡಯಾಬಿಟೀಸ್ ಕಂಟ್ರೋಲ್ ಬರಲಿಕ್ಕೆ ಸಾಧ್ಯ ಆಗ್ತದೆ, ಸ್ಟ್ರೆಸ್ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ನೋಡ್ತಾ ಇದ್ವಿ. ಸೊ ಅದರದ್ದೇ ಮುಂದುವರೆದ ಭಾಗವಾಗಿ ನಾವು ಇಂದು ಧ್ಯಾನದ ಮಹತ್ವವನ್ನು ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ನಿಮಗೆಲ್ಲರಿಗೂ ಗೊತ್ತೇ ಇದೆ, ಹೆಚ್ಚಾಗಿ ಎಲ್ಲರಿಗೂ ಧ್ಯಾನ ಧ್ಯಾನ ಅಂತ ಹೇಳಿದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ಮಾಡಿರ್ತಾರೆ ಅಥವಾ ಅದ್ರ ಬಗ್ಗೆ ಕೇಳಿರ್ತಾರೆ. ಸೊ ಧ್ಯಾನ ಅಂದರೆ ಏನು? ಧ್ಯಾನ ಅಂತ ಹೇಳಿದ್ರೆ ನಮ್ಮ ಮನಸ್ಸನ್ನು ಏಕಚಿತ್ತದಿಂದ ಒಂದು ಒಂದು ವಿಷಯದೊಂದಿಗೆ ಅಥವಾ ಒಂದು ಆಲೋಚನೆಯೊಂದಿಗೆ ಅಥವಾ ಒಂದು ಕ್ರಿಯೆಯೊಂದಿಗೆ ಸೇರಿಸಿದಾಗ ಅದರಲ್ಲಿ ಅದರಲ್ಲಿ ಬರುವಂಥ ಮಾನಸಿಕವಾದ ಒಂದು ಕ್ಲಾರಿಟಿ ಕ್ಲಾರಿಟಿ ಆಫ್ ಮೈಂಡ್ ಅದರಿಂದ ಬಂದು ನಮ್ಮ ಮನಸ್ಸಿನ ಏಕಾಗ್ರತೆಯನ್ನು, ನಮ್ಮ ಮನಸ್ಸಿನ ಶಕ್ತಿಯನ್ನು ನಾವು ಹೆಚ್ಚು ಮಾಡಿಕೊಳ್ಳುವ ವಿಧಾನಕ್ಕೆ ನಾವು ಧ್ಯಾನ ಅಂತ ಹೇಳ್ತೇವಲ್ಲ. ಸೊ ಈ ಧ್ಯಾನ ಹೇಳುವಂಥದ್ದು ನಮ್ಮ ಭಾರತೀಯ ಪರಂಪರೆಯಲ್ಲಿ ಬಹಳ ವರ್ಷಗಳಿಂದ ಬಂದಿದೆ. ಸುಮಾರು ಎಂಟರಿಂದ ಹತ್ತು ಸಾವಿರ ವರ್ಷಗಳ ಹಿಂದೆ ವೇದಗಳ ಕಾಲದಲ್ಲಿಯೇ ಇದು ಧ್ಯಾನ ಅದರ ಪ್ರಾಮುಖ್ಯತೆ ಇತ್ತು. ನಮ್ಮ ಹಿಂದ್ ಹಿಂದೂ ಧರ್ಮದಲ್ಲಿ ಅಷ್ಟಾಂಗ ಯೋಗದಲ್ಲಿ ಧ್ಯಾನದ ಬಹಳ ಮುಖ್ಯ ಪ್ರಾಮುಖ್ಯತೆ ಇದೆ. ಈಗ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಈ ಅಷ್ಟಾಂಗ ಯೋಗದಲ್ಲಿ ಧ್ಯಾನ ಹೇಳುವಂಥದ್ದು ಬಹಳ ಮುಖ್ಯವಾದ ಅಂಶ. ಸೊ ಹಾಗಾಗಿ ಸೊ ಧ್ಯಾನ ಹೇಳು ಹೇಳುವುದ್ರ ಹೇಳೋದು ನಮಗೆಲ್ಲರಿಗೂ ಬಹಳ ಚಿರಪರಿಚಿತ. ಸೊ ಯಾವ ಯಾವುದಾದ್ರು ಯಾವ್ದಾದ್ರು ರೀತಿಯ ಧ್ಯಾನಗಳಿದ್ದಾವೆ ಅಂತ ನೋಡಿದ್ರೆ ಮೈಂಡ್ಫುಲ್ ಮೆಡಿಟೇಷನ್ ಅಂತಿದೆ. ಅದರಲ್ಲಿ ಏಕಚಿತ್ತದಿಂದ ನಾವು ಒಂದು ವಿಷಯದ ಬಗ್ಗೆ ಗಮನ ಕೊಟ್ಟು ಮಾಡುವಂಥ ಧ್ಯಾನ, ಅಥವಾ ಬ್ರೀದಿಂಗ್ ಎಕ್ಸ ಬ್ರೀದಿಂಗ್ ಧ್ಯಾನ ಅಂದರೆ ನಮ್ಮ ಶ್ವಾಸ ಶ್ವಾಸೋಚ್ಛ್ವಾಸದ ಬಗ್ಗೆ ಗಮನ ಕೊಟ್ಟು ಅದರ ಬಗ್ಗೆ ನಾವು ಕೇಂದ್ರೀಕರಿಸುವಂಥ ಧ್ಯಾನ, ಅಥವಾ ನಮ್ಮ ಟ್ರಾನ್ಸೆಂಡೆಂಟಲ್ ಮೆಡಿಟೇಷನ್ ಅತೀಂದ್ರಿಯವಾದಂತಹ ಒಂದು ವಿಚಾರದೊಂದಿಗೆ ಮಾಡುವಂಥ ಧ್ಯಾನ ಇರ್ಬೋದು, ಅಥವಾ ವಿಪಾಸನ ಮೆಡಿಟೇಷನ್ ಇರ್ಬೋದು, ವಸ್ತುಸ್ಥಿತಿಯ ಬಗ್ಗೆ ವಸ್ತುಸ್ಥಿತಿಯ ಒಳನೋಟದ ಬಗ್ಗೆ ಇರುವಂಥ ಒಂದು ಧ್ಯಾನ ಇರ್ಬೋದು, ಅಥವಾ ಥಾಯ್ಚಿ ಅಥವಾ ಕ್ಯೂಗಾಂಗ್ ಅಂತ ಹೇಳಿ ಚೈನೀಸ್ ಮೆಥಡ್ಗಳು ಕೂಡ ಇದ್ದಾವೆ. ಸೊ ಹಾಗೆ ಧ್ಯಾನ ಹೇಳುವಂಥದ್ದು ಬಹಳ ಬೇರೆ ಬೇರೆ ರೀತಿಯಂಥ ಧ್ಯಾನಗಳಿದ್ದಾವೆ. ಸೊ ಧ್ಯಾನಗಳನ್ನು ಧ್ಯಾನ ಧ್ಯಾನವನ್ನು ನಿಯಮಿತವಾಗಿ ಮಾಡುವಂಥ ಸಾಕಷ್ಟು ಜನರನ್ನು ನಾವು ನೋಡಿದ್ದೇವೆ. ಅದರಿಂದ ಸಾಕಷ್ಟು ಜನ ಉಪಯೋಗಗಳನ್ನು ಪಡೆದುಕೊಳ್ಳುವಂಥ ವ್ಯಕ್ತಿಗಳನ್ನು ನಾವು ನಾವು ಕಂಡು ಕಂಡು ಕೇಳಿದ್ದೇವೆ. ಈಗ ರಾಮಕೃಷ್ಣ ಪರಮಹಂಸರು ಇರ್ಬೋದು, ವಿವೇಕಾನಂದರು ಇರ್ಬೋದು, ಮಹರ್ಷಿ ಪತಂಜಲಿಯವರು ಇರ್ಬೋದು, ಅಥವಾ ನಮ್ಮ ನಮ್ಮ ಭಾರತದ ಪಿತಾಮಹ ನ ಮಹಾತ್ಮ ಗಾಂಧಿ ಇರ್ಬೋದು, ಅಥವಾ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಗಳಿರ್ಬೋದು, ಅಥವಾ ಇನ್ನಿತರ ಹಾಲಿವುಡ್ ಸೆಲೆಬ್ರಿಟಿಗಳಾಗಿರ್ಬೋದು. ನೀವೇ ನೋಡಿ ಆ ಚಿತ್ರದಲ್ಲಿ ಜಿಮ್ ಕ್ಯಾರಿ ಇರಲಿ, ಹ್ಯೂ ಜಾಕ್ಮನ್ ಇರಲಿ, ಅಥವಾ ನಮ್ಮ ಕ್ಲಿಂಟ್ ಈಸ್ಟ್ವುಡ್, ಓಪ್ರಾ ಇನ್ ವಿನ್ಫ್ರಿ, ಈ ಥರ ಬಹಳ ಮುಖ್ಯವಾದಂಥ ಬಹಳ ಜನಪ್ರಿಯವಾದ ವ್ಯಕ್ತಿಗಳು ಕೂಡ ಧ್ಯಾನದ ಮಹತ್ವವನ್ನು ಕಣ್ ಕಂಡಿದ್ದಾರೆ ಹಾಗೂ ಅದನ್ನು ಪ್ರಾಕ್ಟೀಸ್ ಮಾಡಿ ಮಾಡಿ ಅದರಿಂದ ಸಾಕಷ್ಟು ವಿಚಾರ ಬೆನಿಫಿಟ್ಗಳನ್ನು ಅವರು ಪಡೆದುಕೊಂಡಿದ್ದಾರೆ. ಸೊ ಹಾಗೆ ಧ್ಯಾನವನ್ನು ಹೇಗೆ ಮಾಡಬೇಕು ಅಂತ ಇದ್ರ ಬಗ್ಗೆ ತಿಳಿಸುವುದು ನಮ್ಮ ವ್ಯಾಪ್ತಿಗೆ, ಈ ವಿಡಿಯೋದ ವ್ಯಾಪ್ತಿಗೆ ಬರುವುದಿಲ್ಲ. ಧ್ಯಾನವನ್ನು ಯಾವ ಯಾವಾಗಲೂ ಗುರುಮುಖೇನ ಕಲಿಬೇಕಾಗ್ತದೆ. ಸೊ ಹಾಗೆ ಧ್ಯಾನವನ್ನು ಎಲ್ಲರೂ ಪ್ರಾಕ್ಟೀಸ್ ಮಾಡೋದ್ರಿಂದ ಏನು ಬೆನಿಫಿಟ್ ನಮಗೆ ಸಿಗ್ತದೆ ಹೇಳುವಂಥದ್ದನ್ನು ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಸೊ ಜಗತ್ತಿನ ಬಹಳ ಮುಖ್ಯವಾದ ವಿಶ್ವವಿದ್ಯಾನಿಲಯಗಳಾಗಲಿ ಅಥವಾ ರಿಸರ್ಚ್ ಸೆಂಟರ್ಗಳಾಗಲಿ, ಈ ಹಾರ್ವರ್ಡ್ ಇನ್ಸ್ಟಿಟ್ಯೂಟ್ ಇರ್ಬೋದು ಅಥವಾ ಮೇಯೋ ಕ್ಲಿನಿಕ್ ಇರ್ಬೋದು ಹಾಗೂ ಇನ್ನಿತರ ಹಲವಾರು ಸಂಸ್ಥೆಗಳು ಧ್ಯಾನದ ಬಗ್ಗೆ ಅದರ ಮಹತ್ವವನ್ನು ಅಧ್ಯಯನ ಮಾಡ್ತಾ ಇದ್ದಾವೆ ಇತ್ತೀಚಿನ ದಿನಗಳಲ್ಲಿ. ಸೊ ಧ್ಯಾನದಿಂದ ಸಾಕಷ್ಟು ಬೆನಿಫಿಟ್ ನಮಗಿದೆ. ಧ್ಯಾನದಿಂದ ನಮಗೆ ಆಂಗ್ಸೈಟಿ, ನಮ್ಮ ಮಾನಸಿಕ ಉದ್ವೇಗಗಳು ಕಮ್ಮಿ ಆಗ್ತದೆ. ಧ್ಯಾನದಿಂದ ಉಸಿರಾಟದ ಸಮಸ್ಯೆ, ಅಸ್ತಮಾ ಸಮಸ್ಯೆಗಳು ನಮಗೆ ಸಮಸ್ಯೆ ಕ್ಯೂರ್ ಆಗ್ಬೋದು. ಧ್ಯಾನದಿಂದ ಕ್ಯಾನ್ಸರ್ ಸಮಸ್ಯೆಗಳನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇದೆ. ನಿಮಗೆ ದೇಹದಲ್ಲಿ ಯಾವುದೇ ಭಾಗದಲ್ಲಿ ಕ್ರಾನಿಕ್ ಪೇಯ್ನ್, ತುಂಬ ಬಹಳ ವರ್ಷ ವರ್ಷಗಳವರೆಗೆ ನಿಮಗೆ ನೋವಿದ್ದಾಗ, ಮಂಡಿ ನೋವು ಇರ್ಬೋದು, ಬೆನ್ನು ನೋವು ಇರ್ಬೋದು, ತಲೆನೋವು ಇರ್ಬೋದು, ಇದೆಲ್ಲ ನೋವುಗಳನ್ನು ಕೂಡ ಧ್ಯಾನದಿಂದ ಗುಣ ಮಾಡುವಂಥ ಒಂದು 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 ಸಾಧ್ಯತೆ ಇದೆ. ಡಯಾಬಿಟೀಸ್ ಡಯಾಬಿಟೀಸನ್ನು ಕೂಡ ಧ್ಯಾನದಿಂದ ನಾವು ಕಂಟ್ರೋಲ್ ಮಾಡಬಹುದಾಗಿದೆ. ಹಾರ್ಟ್ ಸಮಸ್ಯೆಗಳಿರ್ಬೋದು, ಬಿ ಪಿ ಸಮಸ್ಯೆ ಇರ್ಬೋದು, ಇರಿಟೇಬಲ್ ಬೌಲ್ ಸಿಂಡ್ರೋಮ್, ಕೆಲವೊಬ್ಬರಿಗೆ ಕರಳಿನ ಸಮಸ್ಯೆಗಳಿರ್ತದೆ, ಅಲರ್ಜಿ ಇರ್ತದೆ, ಕರಳಿನ ಅಲರ್ಜಿ ಇರ್ತದೆ, ಅದು ಕೂಡ ಧ್ಯಾನದಿಂದ ಕಡಿಮೆ ಮಾಡುವಂಥ ಸಾಧ್ಯತೆ ಇದೆ. ನಿದ್ರೆಯ ಸಮಸ್ಯೆ ಇರ್ಬೋದು ಅಥವಾ ಹೆಡ್ಏಕ್ಸ್, ಟೆನ್ಷನ್ ಹೆಡ್ಏಕ್ಸ್ ಕೂಡ ಧ್ಯಾನದಿಂದ ಕಡಿಮೆ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಸೊ ನಮ್ಮ ಸಬ್ಜೆಕ್ಟ್ ಆಫ್ ಇಂಟ್ರೆಸ್ಟ್ ಡಯಾಬಿಟೀಸ್ ಅಲ್ವಾ? ಸೊ ಹಾಗೆ ಇದೊಂದು ಒಂದು ಸ ಒಂದು ಸಣ್ಣ ಅಧ್ಯಯನವನ್ನು ನಿಮ್ಮ ಎದುರಿಗೆ ಇಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನೋಡಿ, ಈ ಈ ಅದ್ ಅಧ್ಯಯನ ಇಂಟರ್ನ್ಯಾಷನಲ್ ಜರ್ನಲ್ ಆಫ್ ಯೋಗ ಇದರಲ್ಲಿ ಪಬ್ಲಿಷ್ ಆಗಿದ್ದು, ಅದರ ಡೀಟೇಲ್ಸ್ ಎಲ್ಲ ನೀವು ಈ ಚಿತ್ರದಲ್ಲಿ ನೋಡಿಕೊಳ್ಳಿ. ಇದು ಬೇಸಿಕಲಿ ಈ ಟೆಸ್ಟಲ್ಲಿ ಇದರಲ್ಲಿ ಏನು ಮಾಡಿದ್ರು ಅಂತ ಹೇಳಿದ್ರೆ, ಏನು ಸ್ಟಡಿ ಮಾಡಿದ್ರು ಅಂತ ಹೇಳಿದ್ರೆ, effects of six months of meditation on blood glu glucose, glycosylated hemoglobin and insulin levels in patients of coronary artery disease. ಅಂದರೆ ಹಾರ್ಟ್ ಸಮಸ್ಯೆ ಬಂದಿರುವಂಥ ವ್ಯಕ್ತಿಗಳಲ್ಲಿ ನಿಯಮಿತವಾಗಿ ಧ್ಯಾನವನ್ನು ಮಾಡಿದಾಗ ಅವರ ಬ್ಲಡ್ ಶುಗರ್ ಅಥವಾ ಅವರ ಮೂರು ತಿಂಗಳ ಸರಾಸರಿ H B A one C sugar ಮತ್ತು ಅವರ ಇನ್ಸುಲಿನ್ ಪ್ರಮಾಣದಲ್ಲಿ ಹೇಗೆ ವ್ಯತ್ಯಾಸ ಆಯಿತು ಅಂತ ಹೇಳಿ ಈ ಈ ಅಧ್ಯಯನದಲ್ಲಿ ಅವರು ಸ್ಟಡಿ ಮಾಡಿದ್ರು. ಸೊ ಏನು ಮಾಡಿದ್ರು ಅಂತ ಹೇಳಿದ್ರೆ, ಅರವತ್ತು ಜನ ಹಾರ್ಟ್ ಸಮಸ್ಯೆ ಇರುವಂಥ ವ್ಯಕ್ತಿಗಳನ್ನು ಅವರು ಎರಡು ಭಾಗ ಆಗಿ ಮಾಡಿದ್ರು. ಒಂದು ಭಾಗದಲ್ಲಿ ಅವರಿಗೆ ಅವರ ಎಕ್ಸಿಸ್ಟಿಂಗ್ ಮೆಡಿಸಿನ್ಸ್ ಜೊತೆಗೆ ಅವರಿಗೆ ನಿಯಮಿತವಾಗಿ ಧ್ಯಾನವನ್ನು ಧ್ಯಾನ ಧ್ಯಾನದ ಥೆರಪಿ ಕೂಡ ಮಾಡಿಸಿದರು. ಇನ್ನೊಂದು ಭಾಗದ ಜ ಭಾಗದಲ್ಲಿ ಏನು ಮಾಡಿದ್ರು, ಅವರಿಗೆ ಕೇವಲ ಅವರ ಕನ್ವೆನ್ಷನಲ್ ಮೆಡಿಸಿನ್, ಅಂದರೆ ಯಾವಾಗಲೂ ತೆಗೆದುಕೊಳ್ಳುವಂಥ ಮೆಡಿಸಿನ್ಗಳನ್ನು ಮಾತ್ರ ಮುಂದುವರಿಸಿದರು. ಆಗ ಏನಾಯಿತು ಅಂತ ಹೇಳಿದ್ರೆ, ಆರು ತಿಂಗಳ ಅಧ್ಯಯನ ಮಾಡಿದಾಗ ಆರು ತಿಂಗಳ ನಂತರ ಯಾರು ಧ್ಯಾನವನ್ನು ನಿಯಮಿತವಾಗಿ ಮಾಡ್ತಾ ಇದ್ದರು ಆ ವ್ಯಕ್ತಿಗಳಲ್ಲಿ ಗಣನೀಯವಾಗಿ ಡಯಾಬಿಟಿಸ್ ಕಂಟ್ರೋಲ್ ಆಗುವಂಥನ್ನು ಹಾಗೂ ಇನ್ಸುಲಿನ್ ಪ್ರಮಾಣ ಇಂಪ್ರೂವ್ಮೆಂಟ್ ಆಗುವುದನ್ನು ಅವರು ಕಂಡುಕೊಂಡರು. ಸೊ ಹಾಗೆ ಹೇಗೆ ಈ ಒಂದು ಸಣ್ಣ ಅಧ್ಯಯನ ನಮಗೆ ತಿಳಿಸ್ತದೆ, ಹಾಗೆ ಧ್ಯಾನ ಹೇಳುವಂಥದ್ದು ಬಹಳ ಮುಖ್ಯ. ಅದರಿಂದ ಸ್ಟ್ರೆಸ್ ಕಡಿಮೆ ಆಗ್ತದೆ. ಸ್ಟ್ರೆಸ್ ಕಡಿಮೆ ಆದಾಗ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಹಾರ್ಮೋನ್ಗಳ ವ್ಯತ್ಯಾಸವೂ ಕೂಡ ಕಡಿಮೆ ಆಗಿ ನಮ್ಮ ಡಯಾಬಿಟೀಸ್ ಉತ್ತಮವಾಗಿ ಕಂಟ್ರೋಲ್ ಬರಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಹಾಗೆ ನೀವೆಲ್ಲ ಇದರ ಮಹತ್ವವನ್ನು ಅರ್ಥಕೊಳ್ತೀನಿ ಅಂತ ಭಾವಿಸ್ತೇನೆ. ಬಹಳಷ್ಟು ಜನ ಮಾಡ್ತಾ ಇದ್ದಾರೆ, ಬಹಳಷ್ಟು ಜನ ವಿದೇಶಿಯರು ಮಾಡ್ತಾರೆ. ನಮ್ಮ ಭಾರತೀಯರೇ ನಾವು ಮಾ ಇದರ ಬಗ್ಗೆ ನಮ್ಮದೇ ನಮ್ಮದು ನಮ್ಮ ನೇಟಿವ್ ವಿದ್ಯೆ ಆದರೂ ಕೂಡ, ನಮ್ಮದೇ ಆದ ದೇಶದಲ್ಲಿ ಇದರ ಇದರದ್ದು ಅವತರಣಿಕೆ ಆದರೂ ಕೂಡ ನಾವು ಇದನ್ನು ನಾವು ಪ್ರಾಕ್ಟೀಸ್ ಮಾಡಲಿಕ್ಕೆ ಭಾಳ ಹಿಂದೇಟಾಗ್ತೇವೆ. ಸೊ ಹಾಗೆ ಎಲ್ಲರೂ ಇದನ್ನು ಅರಿತುಕೊಳ್ಬೇಕು, ಇದರ ಮಹತ್ವವನ್ನು ಅರಿತುಕೊಳ್ಬೇಕು ಹಾಗೂ ಎಲ್ಲರೂ ನಿಯಮಿತವಾಗಿ ಇದನ್ನು ಮಾಡೋದ್ರಿಂದ ನಿಮ್ಮ ಆರೋಗ್ಯದಲ್ಲ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಬೋದಾಗುತ್ತೆ. ಸೊ ಹಾಗೆ ಈ ವಿಚಾರವನ್ನು ನೀವು ಅರ್ಥ ಮಾಡ್ಕೊಳ್ತೀರಿ ಅಂತ ಭಾವಿಸ್ತೇನೆ. ಹಾಗೂ ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆಗೆ, ನಿಮ್ಮ ಫ್ಯಾಮಿಲಿ ಸದಸ್ಯರೊಟ್ಟಿಗೆ ಇದನ್ನ ಶೇರ್ ಮಾಡಿಕೊಳ್ಳಿ. ಸೊ ಇನ್ನೊಂದು ಹೊಸದಾದ ಸಂಚಿಕೆಯೊಂದಿಗೆ ಮತ್ತೆ ಸಿಗೋಣ. ವಂದನೆಗಳು, ನಮಸ್ತೆ.